ಅಮಿತ್ ಶಾ ಅಂಬೇಡ್ಕರ್ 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 ಅಂತ ಹೇಳಿ ದಿನ ಬೆಳಿಗ್ಗೆ ಇದೊಂದು ಫ್ಯಾಷನ್ ಆಗೋಗಿದೆ ಅಂತ ಹೇಳ್ತಾನೆ. ಅವನೊಬ್ಬ ನೀಚ, ಅವಿವೇಕಿ, ಅಜ್ಞಾನಿ. ಇವತ್ತಿಗೂ ಅವರು ಸಂವಿಧಾನವನ್ನ ಯಾವ ರೀತಿ
ಸಂಘಟನೆಗಳ ಆ, ಎಲ್ಲ ಸೇರಿ ಇವತ್ತು ಒಂದು ಪ್ರತಿಭಟನೆ ಮಾಡಿದ್ದೀವಿ. ಬೃಹತ್ ಪ- ಪ್ರತಿಭಟನೆ ಮಾ- ಮಾ- ಮಾಡೋದ್ರ ಮೂಲಕ ಬೆ- ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳ ಕಚೇರಿ ಮೂಲಕ ರಾಷ್ಟ್ರಪತಿಗಳಿಗೆ ನಾವು ಮನವಿ ಕೊಡೋರಿದ್ದೀವಿ. ವಿಷಯ ಏನಂತ ಹೇಳಿದರೆ, ಮೂರು ದಿನದ ಹಿಂದೆ ಕೇಂದ್ರ ಸರ್ಕಾರದ ರಾಜ್ಯಸಭೆಯ ಸಭೆಯಲ್ಲಿ ಹಿಂದಿನ ನಿರ್ಣಯದಂತೆ ಎರಡು ಎರಡು ದಿನಗಳ ಕಾಲ ಸಂವಿ ಭಾರತದ ಸಂವಿಧಾನದ ವಿಷಯದ ಮೇಲೆ ಚರ್ಚೆ ನಡೀತಾ ಇತ್ತು. ಆ, ಚರ್ಚೆಯಲ್ಲಿ ಭಾಗವಹಿಸಿದಂಥ ಲೋಕಸಭೆ ಮತ್ತು ವಿಧ- ರಾಜ್ಯಸಭೆ ಆ, ವಿಚಾರ, ಸಂವಿಧಾನದ ವಿಚಾರಗಳನ್ನು ಅವರು ಬೇರೆ ಬೇರೆ ಸಮಗ್ರವಾಗಿ ಚರ್ಚೆ ಮಾಡಬೇಕಾಗಿತ್ತು. ಆದರೆ ಕೇಂದ್ರ ಸರ್ಕಾರದ ಆ, ಗೃಹ ಸಚಿವರಾಗಿರ್ತಕ್ಕಂಥ, ಹಿಂದೆ ಅವರು ಗುಜರಾತ್ನಿಂದ ಗಡಿಪಾರಾಗಿದ್ದಂಥ ವ್ಯಕ್ತಿ ಇವತ್ತು ಗೃಹ ಸಚಿವರಾಗಿದ್ದಾರೆ. ಅವರು ವ್ಯಾಪಾರಿ ಮನೋಭಾವನೆ ಬಿಟ್ಟು ಇನ್ನೇನೂ ಗೊತ್ತಿಲ್ಲ. ಈ ದೇಶದ ಸಂವಿಧಾನ ಆಗಲಿ, ಈ ದೇಶದ ಕಾನೂನುಗಳಾಗಲಿ, ಈ ದೇಶದ ಆ, ಗೌರವಯುತವಾಗಿರ್ತಕ್ಕಂಥ ಒಂಬತ್ತು ಸಾವಿರದ ಮುನ್ನೂರ ಹದಿನೈದು ಜಾತಿಗಳಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಸಮಾನತೆ ಆಧಾರದ ಮೇಲೆ ನಾವು ಸಂವಿಧಾನದ ಆಧಾರದ ಮೇಲೆ ನಾವು ಆ, ಚರ್ಚೆ ಮಾಡಬೇಕು ಅನ್ನೋಂಥದ್ದು ಒಂದು ಪರಿಕಲ್ಪನೆ ಇಲ್ಲದ ವ್ಯಕ್ತಿ. ಇಂಥ ವ್ಯಕ್ತಿ ಅಂಬೇಡ್ಕರ್ ಸಿಂಗ್ಯುಲರ್ ಏಕವಚನದಲ್ಲಿ ಅಂಬೇಡ್ಕರ್ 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 ಅಂತ ಹೇಳಿ ಅವ್ರನ್ನೇ ಸ್ಮರಣೆ ಮಾಡ್ತಾ ಇದ್ದೀರಿ. ಅಂಬೇಡ್ಕರ್ ಬದಲಾಗಿ ದೇವ್ರುಗಳನ್ನ ನೀವು ಏನಾದರೂ ಸ್ಮರಣೆ ಮಾಡಿದರೆ ಏಳು ಜನ್ಮಕ್ಕಾಗುವಷ್ಟು ಆ, ನಿಮಗೆ ಸ್ವ ಅದು ಸ್ವರ್ಗ ಸಿಗ್ತಾ ಇತ್ತು, ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಹೇಳಿ ಎಷ್ಟು ಅವಮಾನಕರವಾಗಿ ನಡ್ಕೊಂಡವ್ರೆ ಅಂತ ಹೇಳಿದರೆ, ಈ ದೇಶದಲ್ಲಿ ದೇವ್ರುಗಳಿಲ್ಲ ರೀ. ಈ ದೇಶಗಳು ದೇವರು ಇಲ್ಲ, ದೆವ್ವನೂ ಇಲ್ಲ, ಎರಡೂ ಇಲ್ಲ. ಸುಮ್ಮನೆ ದೇವ್ರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ದಂಧೆ ಮಾಡ್ತಾವ್ರೆ ಸಮಾಜ. ಆಮೇಲೆ ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾವ್ರೆ. ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ಇವತ್ತು ಅರ ಈ ಈ- ಇಂಥ ಮೂರ್ಖರು ಅರಾಜಕತೆ ಸೃಷ್ಟಿ ಮಾಡಿ ಶಾಂತಿ ಮತ್ತು ನೆಮ್ಮದಿಯ ಮತ್ತು ಬ ಭಂಗವನ್ನು ಉಂಟು ಮಾಡುವಂಥ ಕೆಲಸ ಮಾಡ್ತಾವ್ರೆ. ಅದಕ್ಕೆ ಇವತ್ತು ಇಡೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ಭಾರತ ರತ್ನ ಸ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಆ, ಎರಡು ವರ್ಷಗಳ ಕಾಲ, ಹನ್ನೊಂದು ತಿಂಗಳುಗಳ ಕಾಲ, ಹದಿನೆಂಟು ದಿನಗಳ ಕಾಲ ತನಗೆ ಸಿ- ಸಿಕ್ಕಿದ್ದಂಥ ಏನು ಭಾರತದ ಕರಡು ಸಂವಿಧಾನ ರಚನಾ ಕರಡು ಸಮಿತಿ ಅಧ್ಯಕ್ಷರಾಗಿ ಸಿಕ್ಕಿದ್ದಂಥ ಅವಕಾಶವನ್ನು ಪ್ರತಿ ಕ್ಷಣವನ್ನು ಕೂಡ ವ್ಯಯ ಮಾಡದೆ ಅವರು ಕಷ್ಟಪಟ್ಟು ತನ್ನ ಆರೋಗ್ಯವನ್ನು ಲೆಕ್ಕಿಸದೆ ಈ ದೇಶಕ್ಕೆ ಸಮಗ್ರವಾಗಿ ಭಾರತದ ಸಂವಿಧಾನವನ್ನು ರಚನೆ ಮಾಡಿಕೊಟ್ರು.
ಜೈ ಭೀಮ್.
ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅವರು ರಚನೆ ಮಾಡಿದಂಥ ಸಂವಿಧಾನ ಅನೇಕ ಚರ್ಚೆಗಳ ಆಧಾರದ ಮೇಲೆ ಜನವರಿ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ದೇಶ ಒಪ್ಕೊಂಡು, ನಮಗೆ ನಾವೇ ಒಪ್ಕೊಂಡು ಇವತ್ತು ಜಾರಿಗೊಳಿಸ್ಕೊಂಡು ಜಾರಿಗೊಳಿಸ್ಕೊಂಡ್ರು ಅಂತ ವಿಚಾರನೂ ಕೂಡ ನಮ್ಮ ಮಾನ್ಯ ಗೃಹ ಸಚಿವರಿಗೆ ಗೊತ್ತಿಲ್ಲ. ಇಂಥ ಪುಡಾರಿ, ಅವಿವೇಕಿ, ಅಯೋಗ್ಯ ಅಮಿತ್ ಶಾ ಅವ್ರನ್ನ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ, ಮುಂದೆನೂ ಕೂಡ ಇವರು ಅನುಮಾ ಅವಮಾನ ಮಾಡೇ ಮಾಡ್ತಾರೆ. ಯಾಕಂದರೆ ಬಾಬಾ ಸಾಹೇಬ್ರ ಬಗ್ಗೆ ಇನ್ನೂ ಕೂಡ ಅರಿವಿಲ್ಲ. ಈ ದೇಶದ ಬೆಳಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದರೆ ಈ ದೇಶದ ಬೆಳಕು, ಆಮೇಲೆ ಈ ದೇಶದ ನೂರ ನಲವತ್ತ್ಮೂರು ಕೋಟಿ ಜನಸಂಖ್ಯೆಯ ಬೆಳಕು, ಮನೆ ಮನೆಯ ಬೆಳಕು.
ಜೈ ಭೀಮ್.
ಇಂಥ ಮಹಾನ್ ವ್ಯಕ್ತಿಯನ್ನು, ವಿಶ್ವಜ್ಞಾನಿಯನ್ನು ಇವರು ಅವಹೇಳನಕಾರಿಯಾಗಿ ಪದೇ ಪದೇ ಅವಮಾನ ಮಾಡುವಂಥದ್ದು, ಆಮೇಲೆ ಏಕವಚನದಲ್ಲಿ ಕರೆಯುವಂಥದ್ದು ಎಂಥ ಪರಿ ಬೇರೆ ದೇಶಗಳಾಗಿದ್ದರೆ ಇಷ್ಟೊತ್ತಿಗೆ ಅವ್ರನ್ನ ಗಡಿಪಾರು ಶಿಕ್ಷಣ ಅಥವಾ ಬೇರೆ ನೇಣು ಶಿಕ್ಷಣ ಕೊಡೋರು. ಆದರೆ ಈ ದೇಶದಲ್ಲಿ ಅಂಥ ಅವಕಾಶಗಳಿಲ್ಲ. ಆದರೆ ಅಮಿತ್ ಶಾ ಏನು ಹೇಳಿ ಇದು ಅವಮಾನ ಮಾಡಿದರು, ಅಂಥ ಅವಮಾನಕರವಾದಂಥ ಹೇಳಿಕೆಯನ್ನು ನಮ್ಮ ದೇಶದ ಒಬ್ಬ ಪ್ರಧಾನಿ ನರೇಂದ್ರ ಮೋದಿರವರು ಮತ್ತು ಇತರ ನಾಯಕರು ಸಮರ್ಥನೆ ಮಾಡಿಕೊಂಡು ಅವ್ರ ಪರವಾಗಿ ನಿಲ್ತಾರೆ ಅಂತ ಹೇಳಿದ್ರೆ ಅದು ಅತ್ಯಂತ ಹೇಳಿತಾರೆ ಅಂತ ಪರಮಾವಧಿ ಇದು.
ಸಮರ್ಥನೆ ಮಾಡ್ತಾರೆ.
ನಾವೇ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದರೆ ಪರಮೋಚ್ಚ ನಾಯಕರು, ವಿಶ್ವಜ್ಞಾನಿ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಈ ಅಮೇರಿಕಾ ದೇಶದ ಒಬ್ಬ ಮಾಜಾ ಮಾಜಿ ಅಧ್ಯಕ್ಷರು ಹೇಳ್ತಾರೆ, ಅದು ಬರಾಕ್ ಒಬಾಮಾ ಸಾಹೇಬ್ರು ಹೇಳ್ತಾರೆ, ಇಡೀ ವಿಶ್ವನೇ ಪ್ರತಿ ಕ್ಷಣದಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗುಣಗಾನ ಮಾಡ್ತದೆ. ಆದರೆ ಈ ದೇಶದಲ್ಲಿ ಎಪ್ಪತ್ತೈದು ವರ್ಷ ಸ್ವತಂತ್ರ ಬಂದರೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇನ್ನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅರ್ಥೈಸ್ಕೊಂಡಿಲ್ವಲ್ಲ ಅಂತೇಳಿ ಒಂದು ಸಂದೇಶ ಕೊಡ್ತಾರೆ. ಇಂಥ ದೌರ್ಭಾಗ್ಯನ ದೌರ್ಭಾಗ್ಯದ ಸನ್ನಿವೇಶದಲ್ಲಿ ನಾವಿರ್ತೀವಿ. ಅದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಷ್ಟು ಗೌರವ ಸಿಗಬೇಕಾಯಿತು, ಉನ್ನತ ಮಟ್ಟದ ಗೌರವ ಸಿಗಬೇಕಾಯಿತು. ಅವರು ಕಟ್ಕೋ ಕೈಗೆ ಎಟ್ಕಲಾರ್ದಂಥ ಮೇರು ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಇವತ್ತಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ. ಇಲ್ಲೇ ಹುಟ್ಟಿರ್ಬೋದು, ಇಲ್ಲೇ ಅಗಲಿರ್ಬೋದು, ಆದರೆ ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ. ಯಾಕಂತಂದ್ರೆ ಅವರು ವಿಶ್ವಸಂಸ್ಥೆಯ ಶಿಖರದ ಮೇಲೆ ಇರುವಂಥದ್ದು. ಅಂಥ ಮಹಾನ್ ವ್ಯಕ್ತಿ ಬಗ್ಗೆ ನೀವು ಅವಹೇಳನಕಾರಿಯಾಗಿ ಮಾತಾಡ್ತಿರಲ್ಲ, ಹಗುರವಾಗಿ ಮಾತಾಡ್ತಿರಲ್ಲ, ಅಸಡ್ಡೆಯಿಂದ ಮಾತಾಡ್ತಿರಲ್ಲ, ಅದು ಎಷ್ಟು ನಿಮ್ಮ ಯೋಗ್ಯತೆಗೆ, ನಿಮ್ಮ ಮೂರ್ಖತನಕ್ಕೆ ಸಾಕ್ಷಿಯಾಗಿದೆ. ಆ ನಿಮ್ಮ ಮೂರ್ಖತನ ಮತ್ತು ಯೋಗ್ಯತೆಯನ್ನು ಸಾಕ್ಷೀಕರಿಸಿಕೊಂಡು ಇವತ್ತು ನಿಮ್ಮ ದುರ್ನಡತೆ ಆಧಾರದ ಮೇಲೆ ನಾವೆಲ್ಲ ನಿಮ್ಮ ನಡತೆಯನ್ನು ಖಂಡಿಸಿ ನಾವಿವತ್ತು ಹೋರಾಟ ಮಾಡ್ತಾಯಿದ್ದೀವಿ. ರಾಷ್ಟ್ರಪತಿಗಳಿಗೆ ನಾವು ನಿಮ್ಮ ರಾಜೀನಾಮೆ ಕೊಡಬೇಕು ಅಂತೇಳಿ, ಕೂಡಲೇ ನಿಮ್ಮನ್ನು ವಜಾ ಮಾಡಬೇಕು ಗೃಹ ಸಚಿವ ಸ್ಥಾನ, ಮಂತ್ರಿ ಸ್ಥಾನದಿಂದ ಅಂತೇಳಿ ನಾವು ರಾಷ್ಟ್ರಪತಿಗಳಿಗೆ ಇವತ್ತು ಈಗಾಗಲೇ ಮನವಿ ಕೊಟ್ಟಿದ್ದೇವೆ. ಈ ಮುಂದಿನ ದಿನಗಳಲ್ಲಿ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಏನಾದರೂ ಸಮಸ್ಯೆ ಉದ್ಭವ ಆದರೆ, ಅವರ ಹೆಸರಿಗೆ ಕಳಂಕ ಮತ್ತು ಅವ್ರ ಮಸಿ ಬಳಿಯುವಂಥ ವಿಚಾರ ಏನಾದರೂ ಪ್ರಸ್ತಾಪ ಮಾಡೋದಾದರೆ ನಿಮಗೆ ಉಳಿಗಾಲ ಇಲ್ಲ. ಈಗಾಗಲೇ ನೀವು ನೀವು ಮೊನ್ನೆ ಲೋಕಸಭಾ ಎಲೆಕ್ಷನ್ನಾಗ ನೂರ ನಲವತ್ತ ಮೂರು ಸೀಟ ಸೀಟುಗಳನ್ನು ಕಳ್ಕೊಂಬಿಟ್ಟಿದ್ದೀರಿ. ಈಗಾಗಲೇ ನಿಮ್ಮ ನಿಮ್ಮ ಸರ್ಕಾರದ ಆಡಳಿತ ಅಂತ್ಯ ಕೊನೆ ಸಮೀಪಿಸ್ತದೆ. ನಮಗೆ ಈ ದೇಶದ ಬಹುಸಂಖ್ಯಾತ ಭಾರತಿ.